ಆಗಿ ವೈಟ್ ಆ್ಯಂಡ್ ವೈಟ್ ಅಲ್ಲಿ Anusha Rai ಅವರು ಕೂತಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಆರಾಮ್ ಮೇಡಮ್. ಕಲರ್ ಕಲರ್ ಅಲ್ಲಿ ಹೀರೋ ಸರ್ ಕೂತಿದ್ದಾರೆ, ವಿವಾನ್ ಅವರು.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹಾ ಆರಾಮ್ ಸರ್. ಸರ್ ಸಾಯಿರಾಮ್ ಅವರು ನಿರ್ದೇಶಕರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ, ಅದ್ಭುತವಾಗಿದ್ದೀನಿ. ಅದು ಸ್ವಲ್ಪ ಸೇಫ್ ಅದೇ ಅವರಿಗೆ white and white colour colour ನನಗೇನು ಹೇಳ್ತೀರೋ, ಹಾಂ ನಾನು ವೆಯ್ಟ್
ಇವ್ರಿಗೇನು ವರ್ಣಿಸ್ಲೇ ಇಲ್ಲ ನೀವು.
ಅಲ್ಲ, ನಾನು ಏ ಏನು ಹೇಳಲ್ಲ ಅನ್ಕೊಂಡೆ, ವೈಟು ಆಯ್ತು, ಕಲರು ಆಯ್ತು, ಹಿಂದಗಡೆ ಬ್ಲ್ಯಾಕ್ ಅಂತ ಕಲರ್ ಆಯ್ತು.
ಮಾಡ್ತಾಯಿದ್ದೆ. ಇದೇನೋ ಕರಡಿ ಥರದ್ದು ಜುಬ್ಬ ಹಾಕೋ ಬಂದಿದ್ದಾರೆ ಅಂತ ಏನಾದರೂ ಹೇಳ್ತಾರೆ.
ಸೊ dhairyam sarvatra sadhanam ಆ ಟೈಟ್ಲೇ ಅಂದ್ರೆ ಅದು ಒಂಥರ ಸಾರ್ವಕಾಲಿಕ ಮಾತದು. ಧೈರ್ಯ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಗುರು ಅನ್ನೋದು ಈ ಥರ. ಅದು ಅದು ಒಂದು ಯಾವಾಗಲೂ ಆ ವರ್ಡ್ ನಿಜ ಆಗಿರುತ್ತೆ. ಸೊ ನಿಮ್ಗೆ ಲೈಫಲ್ಲಿ ಯಾವಾಗ ಅನ್ಸಿದೆ ಮೇಡಮ್, ಅಂದ್ರೆ ಧೈರ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಅನ್ಸುತ್ತೆ?
ಇಂಡಸ್ಟ್ರಿ ಕಾಲಿಟ್ಟಾಗಿಂದನೂ ಧೈರ್ಯ ಅನ್ನೋದು ತುಂಬ ಮುಖ್ಯ ಅಂತ ನನ್ಗೆ ಅವತ್ತಿಂದನೂ ಅನಿಸಿದೆ. Because industry ನಾನು ಕಾಣದೇ ಇರುವಂಥ ಒಂದು ಕನಸು. ಇಲ್ಲಿ ಕಾಲಿಟ್ಟಾಗ ಎದುರಿಸೋರು ತುಂಬ ಇರ್ತಾರೆ. ಲೈಕ್ ಬೇಡಪ್ಪ ಈ ಫೀಲ್ಡ್, ನಾವು ವಾಪಸ್ ಹೋಗ್ಬಿಡೋಣ ಅನ್ನೋ ಅಷ್ಟು ತುಂಬ ಸಲ ಆಗಿದೆ ಇನಿಷಿಯಲ್ ಡೇಸಲ್ಲಿ. ಬಟ್ ಇವಾಗ ಪಾಸಿಟಿವ್ ಬಂದ್ರೂ ನನ್ನ ಮೇಲೆ ಹೋಗಲ್ಲ, ಕೆ ನೆಗೆಟಿವ್ ಬಂದರೂ ಕೆಳಗೆ ಹೋಗಲ್ಲ.
ಹ್ಮ್
ಸೊ ಒಂದು ಈಕ್ವಲಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆಲ್ಲ ಒಂದು ಕರೇಜ್, ಧೈರ್ಯ ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದರೆ ಈ ಫೀಲ್ಡಲ್ಲಿ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಸೊ ಸಿನ್ಸ್ ಡೇ ಒನ್ ಇಂಡಸ್ಟ್ರಿಗೆ ಬಂದಿದ್ದ ದಿನದಿಂದನೂ ಧೈರ್ಯ ತುಂಬ ಇಂಪಾರ್ಟೆಂಟ್ ಅನ್ನೋದು ಕಲ್ತಿದ್ದೀನಿ.
ಹ್ಮ್ ಸರ್ ನಿಮಗೆ ಲೈಫಲ್ಲಿ ಧೈರ್ಯ ಅನ್ನೋದು?
ಒಬ್ಬ ಗಂಡಸು ಸೊಸೈಟಿಗೆ ಬಿದ್ದು ದುಡಿಯೋಕೆ ಸ್ಟಾರ್ಟ್ ಆದಾಗ್ಲಿಂದನೇ ಧೈರ್ಯ, ಅವ್ನ ಮೈ ಮೆಂಟಲಿ ಫಿಸಿಕಲಿ ಅವ್ನು ತುಂಬ ಸ್ಟ್ರಾಂಗ್ ಆಗಿರಬೇಕು.
ಹೌದು
ಸೊ ಆ ವಿಚಾರದಲ್ಲಿ ಆ ಒಂದು ಪೊಸಿಷನಲ್ಲಿ ಒಂದು ಒಬ್ಬ ಹುಡುಗನಿಗೆ ಧೈರ್ಯ ತುಂಬ ಮುಖ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ sir.
sir, director point of view ಅಲ್ಲಿ
ಒಂದು ಮಗು ಹುಟ್ಟಿದ ತಕ್ಷಣ ಉಸಿರಾಡಬೇಕು ಅಂದರೆ ಅದು ಧೈರ್ಯ ಬೇಕೇ ಬೇಕು. ಅಲ್ಲಿಂದನೇ ಧೈರ್ಯ ಹುಟ್ಟಿದ ತಕ್ಷಣ ಬೇಕದು. ಇದ್ರೇ ಎಳ್ಕೊಳಕ್ಕಾಗೋದು, ಒಳಗಡೆ ದಮ್ಮಿದ್ರೇ ದಮ್ ಎಳ್ಕೊಳಕ್ಕಾಗೋದು.
ಹಾಗೆ ಧೈರ್ಯ ಇಲ್ಲ ಹೇಳ್ಕೊಳಕ್ಕಾಗಲ್ವಾ? ನೋ.
ಅಲ್ಲ, ಅದಿದ್ದರೆ ಇರಲೇಬೇಕು, ಅದು ಒಂದು ಚೂರಾದರೂ ಏನಾದರೂ ಒಂದು ಆ ವಿಷಯ ಇರಬೇಕಾಗಿತ್ತು. ನಾನು
ಮಕ್ಕಳಿಗೆಲ್ಲ ಪ್ಯಾಂಪರ್ಡ್ ಸರ್, ಅವಾಗೆಲ್ಲ ಧೈರ್ಯ
ಅಂದ್ರೆ
ಹಾಂ
ಬೇಕಾಗಲ್ಲ.
ಅವರು ನಿಮ್ಮಿಬ್ರಿಗಿನ್ನ ಮುಂಚೆ ತಾನೇನೋ ಹೇಳ್ಬೇಕು ಅಂತ.
ಹಾಂ,
ಅಂದರೆ ಈ ಸಿ ಒಬ್ಬ ಮನುಷ್ಯ ಒಂದು ಹಂತಕ್ಕೆ ಏನೋ ಒಂದು ಅಚೀವ್ ಮಾಡಿರ್ತಾನೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ನು ಮಾಡೋ ಅವ್ನು ಅವನಲ್ಲಿರೋ ಧೈರ್ಯದಿಂದನೇ. ಇವತ್ತು ನೀವು ಆ್ಯಂಕರಾಗಿ ಅಲ್ಲಿ ಕೂತಿದ್ದೀರ ಅಂದರೆ ನೀವೇನೋ ಒಂದು ಧೈರ್ಯ ಮಾಡಿ ಬಂದ್ರಿ, ಅದು ಅಲ್ಲಿಗೆ ಬಂದು ಕೂರಿಸಿದೆ.
ಎಕ್ಸಾಕ್ಟ್ಲಿ.
ನಾವೇನೋ ಒಂದು ಧೈರ್ಯ ಮಾಡಿದ್ದೀವಿ, ನಮ್ಮನ್ನು ಇಲ್ಲಿ ಕೂರಿಸಿದೆ. ಸೊ ಧೈರ್ಯ ಒಬ್ಬ ಮನುಷ್ಯನಿಗೆ ಬೇಕಾದಂಥ ಅತ್ಯಮೂಲ್ಯವಾದಂಥ ಒಂದು ವಸ್ತು.
ಹ್ಮ್ ಸರ್, ಮೇಲ್ನೋಟಕ್ಕೆ ಸಿನಿಮಾ ನೋಡಿದಾಗ ಒಂದು ಜಾತಿ ವ್ಯವಸ್ಥೆ ಬಗ್ಗೆ ಇದೆಯಾ ಅಂತ ಫೀಲ್ ಆಗುತ್ತೆ ಟ್ರೈಲರ್ ನೋಡಿದಾಗ. ಏನಿದು ಸಿನಿಮಾ?
ಜಾತಿ ಇಲ್ಲದೇ ಇರೋಂಥ ಜಾಗನೇ ಇಲ್ಲ, ಭೂಮಿ ಮೇಲೆ ಜಾತಿ ಇಲ್ಲದೇ ಇರೋಂಥ ಜಾಗನೇ ಇಲ್ಲ. ನಿಮಗೆ ನೋಡಿ ಸಿ ನಾನೇ ಹೇಳೋದು, ಕುವೆಂಪು ಹೇಳೋದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಯಾಕೆ ಕರೀತಾರೆ ಅಂದರೆ, ನೀವೀಗ ನೀವು ಹಿಂದೆ ತಿರುಗಿ ನೋಡಿದ್ರೆ ಒಂದು ಗಾರ್ಡನ್ ಇದೆ, ಆ ಗಾರ್ಡನಲ್ಲಿ ನಾನಾ ಜಾತಿಯ ಮರಗಳಿದ್ದಾವೆ, ನಾನಾ ಜಾತಿಯ ಮರಗಳಿದ್ದಾವೆ, ಹೂ ಗಿಡಗಳೆಲ್ಲ ಇದ್ದಾವೆ. ಒಂದಕ್ಕೊಂದು ಮರ ಯಾವತ್ತೂ ಕಿತ್ತಾಡಿಲ್ಲ, ನಾನು ಈ ಜಾತಿ ನೀನು ಈ ಜಾತಿ ಅಂತ. ಪಕ್ಷಿಗಳು ನಾನಾ ಥರದ ಪಕ್ಷಿಗಳಿದೆ. ಈಗ ನಿಮಗೆ ಒಂದು ಕೋಳಿನಲ್ಲೇ ನಾನಾ ಥರವಾದಂಥ ಜಾತಿಯ ಕೋಳಿಗಳಿದ್ದಾವೆ, ಯಾವತ್ತೂ ಅದು ತನ್ನ ಜಾತಿಗೋಸ್ಕರ ಕಿತ್ತಾಡ್ಕೊಂಡಿಲ್ಲ. ಜಾತಿಗೋಸ್ಕರ ಕಿತ್ತಾಡ್ಕೊಂಡಿರೋದು ಒಂದೇ ಒಂದು ಪ್ರಾಣಿ, ಅದು ಮನುಷ್ಯ ಪ್ರಾಣಿ. ಅಂದರೆ ಸಿ ನಾನು ಈಗ ನನ್ನ ಫ್ರೆಂಡ್ ಏನೋ ತಪ್ಪು ಮಾಡ್ತಾ ಇದ್ದೇನೆ ಅಂದರೆ ನಾನು ಹೇಳಲೇಬೇಕು ಇದು ನೀನು ತಪ್ಪು ಅಂತ. ನಮ್ಮ ಅಪ್ಪ ತಪ್ಪು ಮಾಡ್ತಾಯಿದ್ರು ನಾನು ತಪ್ಪು ಅಂತ ಹೇಳಲೇಬೇಕು. ಇದು ಸಮಾಜದ ಒಂದು ಏನಂತಾರೆ ನಿಯಮ ಅಂತಲೇ ಹೇಳ್ಬೋದು ಅದನ್ನು. ಸೊ ನನಗೆ ನನ್ನ ಸಮಾಜದಲ್ಲಿ ಕಂಡಂಥ ಒಂದಷ್ಟು ತಪ್ಪುಗಳನ್ನ ಇಲ್ಲ ಇದು ತಪ್ಪು ಅಂತ ಹೇಳಕ್ಕೆ ಹೊರಟಿದ್ದೀನಿ ಅಷ್ಟೇ.
ಮೇಡಮ್, ಲಾಯರ್ ಹೇಳಿದ್ರಿ, ಏನು ವಾದ ಮಾಡಿ ಗೆಲ್ತೀರಾ ಅಥವಾ ಹೆಂಗೆ ಏನು?
ಹ್ಞೂ ಡೆಫಿನೆಟ್ಲಿ ಎಸ್. ಅದೊಂದು ಸಿಚುಯೇಷನ್ ಬಂದಾಗಲೇ ಪೊಲೀಸ್ನೇ ಆಪೋಸಿಟಾಗಿ ತೊಗೋಬೇಕಾಗುತ್ತೆ. ಊರಿನಲ್ಲಿರುವಂಥ ವಿಲನ್ಸ್ಗಳನ್ನ ಆಪೋಸಿಟಾಗಿ ನಿಂತ್ಕೊಂಡಾಗ ನೀನು ಯಾರು ಅಂತ ಕ್ವಶನ್ ಬಂದಾಗ ನಾನೊಬ್ಳು ಕಾನೂನಿಗೋಸ್ಕರ ಹೋರಾಡ್ತಾ ಇರೋಳು ಅನ್ನೋದೊಂದು ಗೊತ್ತಾಗುತ್ತೆ. ಸೊ ಎಸ್, ಈ ವಿಲೇಜ್ನಲ್ಲಿ ಓದಿರುವಂಥ ಒಂದು ಹುಡುಗಿ, ತುಂಬ ಧೈರ್ಯ ಇರೋವಂಥ ಹುಡುಗಿ, ಯಾವುದಕ್ಕೂ ಹೆದರಲ್ಲ ಅವಳು, ತುಂಬ ಪವರ್ಫುಲ್ ಆದ ಒಂದು ಕ್ಯಾರೆಕ್ಟರ್ ಇದು. ಸೊ ಎಸ್, ಖುಷಿ ಆಗುತ್ತೆ ಇದೊಂದು ಪಾತ್ರ ನನ್ನ ಕೈಲಿ ಸರ್ ಮಾಡಿಸಿರೋದಕ್ಕೆ.
ಸರ್, ಮೇಲಿರೋದು ನೀವೇ ಅಲ್ಲ, ಯಾರು ಬೇರೆಯವರ ನೀವೇ?
ಹಾಂ ಸರ್, ನಾನೇ ಸರ್ ಇರೋದು.
ಸೊ ಆ ಥರದ ಒಂದು ರೋಲು ಟ್ರೈ ಮಾಡಿದ್ದು ಯಾಕೆ ಏನು ಅಂತ? ಯೂಶ್ವಲಿ ಹೀರೋಗಳು ಇಂಟ್ರಡ್ಯೂಸ್ ಆಗಬೇಕಾದ್ರೆ ಸ್ವಲ್ಪ ಸ್ಟೈಲಿಶ್ ರೋಲ್ನ ಪ್ರಿಫರ್ ಮಾಡ್ತಾರೆ. ನೀವು ಆ ಥರದೊಂದು ಚಾಲೆಂಜ್ ತೊಗೊಂಡಿದ್ದು ಯಾಕೆ ಅಂತ?
ಈಗ ಎಲ್ಲರೂ ಅದು ಮಾಡ್ತಿದ್ದಾರಲ್ವ sir, out of the box ಆಗಿದ್ರೇ ನಾವು ಜನರನ್ನ ಮೆಚ್ಚೋಕ್ಕಾಗೋದು, ಇಲ್ಲಾಂದರೆ ಅವ್ರಿಗೆ ಆ ಎಂಟರ್ಟೈನ್ಮೆಂಟ್ ಕೊಡೋದಾಗೋದು, ಇಲ್ಲ ನಮ್ಮಲ್ಲಿ ಏನು ತಾಕತ್ತಿದೆ ಅಂತ ನಾವು ಇಂಡಸ್ಟ್ರಿಗೆ ಹೇಳೋಕ್ಕಾಗೋದು.
hmm hmm ಹೌದು. ಹ್ಮ್ ಹ್ಮ್ ಹೌದು.
ಸೊ ಎಲ್ಲ ಥರದ ಪಾತ್ರಕ್ಕೂ ಸೈ, ಎಲ್ಲ ಥರದ ಪ ಕಷ್ಟಕ್ಕೆ ಆಗಲಿ, ರಿಸ್ಕಿ ಶಾರ್ಟ್ಸ್ಗಳಿಗೆ ಆಗಲಿ, ಎಲ್ಲದಕ್ಕೂ ಹಿಂಜರಿಯೋದಿಲ್ಲ ಅಂತ ನಾವು ತೋರಿಸ್ಕೊಳ್ಬೇಕಾಗತ್ತೆ.
ಹ್ಮ್
because ಈ ಪ್ರೊಫೆಷನ್ ತುಂಬ ಓಡ್ತಿರೋ ಕುದುರೆ ಥರ, ಕುದುರೆ ನಿಲ್ತು ಅಂತಂದರೆ ಕತೆ ಮುಗೀತು ಅಂತ. ಸೊ ನಮ್ಮಲ್ಲಿರೋವಂಥ ಬೆಸ್ಟ್ ಕ್ವಾಲಿಟೀಸ್ ಆಗಲಿ, ನಮ್ಮಲ್ಲಿರೋವಂಥ ಪವರ್ ಆಗಲಿ, ನಾವು ಅದನ್ನು ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ತುಂಬ ಹಾರ್ಶ್ ಆಗಿರೋವಂಥ ಹಾರ್ಡಾಗಿರೋ ಸಬ್ಜೆಕ್ಟ್ನ ನಾವು ಚೂಸ್ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಆ ನಾನು ಹುಡ್ಕೊಂಡೋಗಿಲ್ಲ, ಕತೆ ನನ್ನ ಹುಡ್ಕೊಂಬಂದಿದೆ. ಸೊ ನಾನು ಕತೆಗೆ ಸಂಪೂರ್ಣ ಅದಕ್ಕೆ ತುಂಬಿಸ್ಬೇಕು ಅಂತ I have given my best sir.
Okay sir, hero ಆಗ್ಬೇಕನ್ಸಿದ್ದು ಯಾಕೆ, ಏನು ಸಿನಿಮಾ ಕನಸು ಹೆಂಗೆ ಶುರು ಆಯಿತು?
Sir, by birth ಮನೇಲಿ ತುಂಬ ಸಿನಿಮಾ ಇನ್ಫ್ಲುಯೆನ್ಸ್ ಅನ್ನೋದು ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಿನ್ ಯಾವುದೇ ಸಿನಿಮಾ ರಿಲೀಸ್ ಆಗಲಿ, ಯಾವುದೇ ಹೀರೋ ರಿಲೀಸ್ ಆಗಲಿ, ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಮಿಸ್ ಮಾಡಲ್ಲ ನಾವು.
ಹ್ಮ್ ಹ್ಮ್
ಸೊ ಆಗ ಒಂದು ಆಡಿಯನ್ಸಲ್ಲಿ ಇರೋವಂಥ ಒಂದು ರಿಯಾಕ್ಷನ್ನು, ಆ ಒಂದು ವೈಬ್ರೇಷನ್ ಆಗಲಿ, ಆ ಒಂದು ಆ್ಯಂಗ್ಸೈಟಿ, ಆ ಪ್ರತಿಯೊಂದು ಸೀನಲ್ಲಿ ಕೂಡ ನಾವು ಎಂಗೇಜ್ ಆಗಿರೋ ರೀತಿ, ಇದನ್ನು ಅನುಭವಿಸ್ಕೊಂಡು ಬಂದಿರೋ ಅಂಥ ಹುಡುಗ. ಲೈಫಲ್ಲಿ ಬೇರೆ ತಿರುವುಗಳಲ್ಲಿ ಇದ್ದೆ ನಾನು, but all of a sudden ನಿನ್ನಲ್ಲಿ ಟ್ಯಾಲೆಂಟ್ ಇದೆಯಲ್ಲ, ಯಾಕೆ ಈ ಪ್ರೊಫೆಷನ್ ಹೋಗೋಕ್ಕಾಗಲ್ಲ ಅಂತ ಒಂದಿಬ್ಬರು ನಂಗೆ ಸಜೆಸ್ಟ್ ಮಾಡಿದಾಗ ಆಗ ನನಗೂ ಅರಿವಾಯಿತು, ಕರೆಕ್ಟೇ ಅಲ್ವಾ.
ಹ್ಮ್
ಬೈ ಬರ್ತ್ ಡ್ರಾಮಾದಲ್ಲಾಗಲಿ ಡ್ಯಾನ್ಸಲ್ಲಾಗಲಿ ತುಂಬ ಆ್ಯಕ್ಟಿವ್ ಆಗಿದ್ದೆ.
ಹ್ಮ್
ಸೊ ಯಾವುದೇ ಕಾಂಪಿಟೇಷನ್ ಇದ್ರೂ ನಾನು ನಮ್ಮದೇ ಫಸ್ಟ್ ಪ್ರೈಸು, ಯಾರಿಗೂ ಬಿಟ್ಕೊಡ್ತಾ ಇರಲಿಲ್ಲ ನಾವಂತೂ.
ಹ್ಮ್
ಸೊ ಹಾಗಿದ್ದಾಗ ಓಕೆ, ಇದರಲ್ಲಿ ನಾವು ಸ್ವಲ್ಪ ಇನ್ನೊಂಚೂರು ಕಲಿಯೋದಿದೆ, ಕಲ್ತ್ಕೊಂಡು ಇದೇ ಹಾದಿನಲ್ಲಿ ಹೋಗೋಣ, ಯಾರಿಗೊತ್ತು ಈ ಸರಸ್ವತಿ ನಮಗೂ ಒಲಿಬೋದಲ್ವಾ ಅಂತ ಒಂದು ಆಸೆ, ಅದಕ್ಕೆ ಬಂದ್ವಿ ಸರ್.
ಹ್ಮ್ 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 ಸರ್, ಈಗ ಈ ಕತೆನ ನೀವು ಏನಾದರೂ ರಿಯಲ್ ಆಗಿ ನೋಡಿದ್ರ ನಿಮ್ಮ ಊರಲ್ಲಿ ಎಲ್ಲಾರು ನೋಡಿದ್ದು ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಕತೆ ಮಾಡಿದ್ದೆ ಹೆಂಗೆ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಇದು ಟ್ರೂ ಇನ್ಸಿಡೆನ್ಸ್ ಇವೆಂಟ್ಸೇ.
ಹ್ಮ್.
ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಆಸುಪಾಸಲ್ಲಿ ಒಂದು ಸತ್ಯ ಘಟನೆ ನಡೆದಿರುತ್ತೆ.
ಎಲ್ಲಿ ಸರ್, ಏನು?
ಇದು ತುಮಕೂರು ಕೊರಟಗೆರೆ ತಾಲೂಕು ಆ ಹಳ್ಳಿ ಸರೌಂಡಿಂಗಲ್ಲಿ ನಡೆದಂಥ ಘಟನೆ. ನಿಮಗೆ ಸುತ್ತಮುತ್ತ ಯಾವುದೇ ಆ ಹಳ್ಳಿಗಳಿಗೆ ಹೋದರೂ ಆ ವ್ಯಕ್ತಿ ಬಗ್ಗೆಗಳು ಮಾತಾಡ್ತಾ ಇರ್ತಾರೆ.
ಹ್ಮ್.
ನನಗೆ ಚಿಕ್ಕ ಏಜಿಂದ ಆ ವ್ಯಕ್ತಿ ಕತೆ ಕೇಳಿದ್ರೆ ತುಂಬ ಸ್ವಲ್ಪ ಹೀರೋಯಿಸಮ್ ಫೀಲ್ ಆಗೋದು. ಓ ಏನಪ್ಪ ಈ ಥರದ್ದು ಹೀರೋಯಿಸಮ್, ಆ ಆ ಥರದ್ದೊಂದು ಫೀಲ್ ಆಗ್ತಾಯಿತ್ತು. ಸೊ ನನಗೆ ಅಲ್ಟಿಮೇಟ್ಲಿ ಸಿನಿಮಾ ಮಾಡಬೇಕು ಅಂತ ಫಸ್ಟು ಡೆಬ್ಯೂ ಡೈರೆಕ್ಷನ್ ಮಾಡಬೇಕು ಅಂತ ಬಂದಾಗ ಒಂದು ತಿನ್ ಲೇಯರ್ ತೊಗೊಂಡೆ ನಾನು ಸ್ಕ್ರಿಪ್ಟಿಗೆ ಅಂತ ಹೇಳ್ಬಿಟ್ಟು. ಏನಂದರೆ, ಈಗ ನೀವೊಂದು ಸೂಪ ಸುಪೀರಿಯರಿಟಿಯಲ್ಲಿದ್ದೀರಾ, ನಿಮ್ಮ ಸಬಾರ್ಡಿನೇಟ್ಸು ಅಂದರೆ ನಿಮ್ಮ ಅಸಿಸ್ಟೆಂಟು ನಿಮ್ಮ ಹತ್ರ ಕಾರಿಲ್ಲ, ಅವ್ನು ಕಾರ್ ತೊಗೊತಾನೆ.
ಹ್ಮ್.
ನಿಮ್ಮ ಹತ್ರ ಕಾರಿಲ್ಲ, ಅವನ ಹತ್ರ ಕಾರ್ ತೊಗೊತಾನೆ. ನಿಮ್ಗೊಂದು ಚಿಕ್ಕ ಅಸೂಯೆ ಶುರುವಾಗುತ್ತೆ, ನನ್ನ ಹತ್ರ ಇಲ್ದಿದ್ದು ಅವನ ಹತ್ರ ಇದೆಯಲ್ಲ ಅಂತ.
ಹ್ಮ್.
ಆ ಚಿಕ್ಕ ಅಸೂಯೆ ಅನ್ನೋದು ತಿನ್ ಲೇಯರ್ನ ಇಟ್ಕೊಂಡು ಸ್ಕ್ರಿಪ್ಟ್ ಸೆನ್ಸ್ನ ಡೆವಲಪ್ ಮಾಡ್ತಾ ಬಂದೆ. ಸೊ ಅದು ಫೈನಲಿ ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳರ ಕಾಲಘಟ್ಟದಲ್ಲಿ ನಡೆಯೋ ಥರ ಬ್ಲೆಂಡ್ ಮಾಡಿಕೊಂಡೆ ಸ್ಕ್ರಿಪ್ಟ್ನ. ಸೊ ಹೀಗೆ Dhairyam Sarvatra Sadhanam ಸಿನಿಮಾ ಒಳಗಡೆ ಅದನ್ನು ಅಡಾಪ್ಟ್ ಮಾಡಿಕೊಂಡೆ.
ಮೇಡಮ್, ಸಿನಿಮಾದಲ್ಲಿ ಗನ್ ಅನ್ನೋದು ಅಲ್ಲಲ್ಲೇ ಬರುತ್ತೆ.
ಸಾರಿ. ಹ್ಞೂ ಹೌದು.
ಸೊ ನೀವು ಶೂಟ್ ಏನೋ ಮಾಡ್ತೀರಾ ಅಂತ ಅನ್ಸುತ್ತೆ, ಗನ್ ಯೂಸ್ ಮಾಡಿ ಟ್ರೈಲರ್ ಏನೋ ತೋರಿಸಿದ್ದಾರೆ.
ಎಸ್ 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 ಹೌದು.
ಸೊ ಹೆಂಗಿತ್ತು ಅಂತ?
ಬಂದೂಕ್ ಅನ್ನೋದು ಒಂದು ಕಷ್ಟಕರವಾದ ಸಬ್ಜೆಕ್ಟ್ ನನಗೆ, Because ಆ ಸೌಂಡ್ ಕೇಳಿದ್ರೇ ಹೆದರ್ಗೆ, because ಹೆಣ್ಮಕ್ಳು ನಾನೇ ಅಲ್ಲ, ತುಂಬ ಜನ ಹೆಣ್ಮಕ್ಳು ಎದುರ್ಕೋತಾರೆ, ಅದ್ರಲ್ಲಿ ನಾನು ಒಬ್ಳು.
ಹ್ಮ್. ಹ್ಮ್.
ಊರಲ್ಲೆಲ್ಲ ಆನೆ ಬಂದಾಗೆಲ್ಲ ಹಳ್ಳಿಗಳ ಕಡೆ ಅದು ಅಭ್ಯಾಸ ಇದೆ ಇವಾಗಲೂ ಬಂದೂಕ್ ಶೂಟ್ ಮಾಡೋದು. ಆ ಸೌಂಡ್ ನೋಡಿದ್ರೆ ಹೆದರ್ಕೊಂಡು ಹೋಗ್ತಾ ಇದ್ದೆ. ಇವರು ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ನನಗೆ ನೀನು ಬಂದೂಕ್ ಶೂಟ್ ಮಾಡಬೇಕು ಸಿನಿಮಾದಲ್ಲಿ, ಸೊ ಇಂಟ್ರ ಇಂಟ್ರೊಡಕ್ಷನ್ನೇ ನಿಂದು ಬಂದೂಕ್ ಶೂಟ್ ಮಾಡ್ಬೇಕಂದಾಗ I'm like ಇಲ್ಲ ಸರ್ ಅದೊಂದು ಆಗಲ್ಲ, ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಿಸಿ ಅಂತಂದೆ.
ಹ್ಮ್.
ಇಲ್ಲ ಆಗುತ್ತೆ ಮಾಡು ಅಂತಂದರು. ಸೊ ನಾನು ಎಲ್ಲೋ ಒಂದು ಕಡೆ ಓಕೆ ಮಾಡೋಕ್ಕಾಗದೇ ಇರೋಂಥದ್ದು ಏನಿಲ್ಲಲ್ಲ, ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಕರೇಜ್ ತೊಗೊಂಡೆ. ಆ್ಯಸ್ ಯೂಶುವಲ್ dhairyam sarvatra sadhanam ಅನ್ನೋ ಹಾಗೆ ಅದನ್ನು ಕೂಡ ಇಬ್ಬರು ಟ್ರೈನ್ ಮಾಡಿದ್ದಾರೆ ಒಂದು ವಾರ.
ಹ್ಮ್.
ಸೊ ಆನ್ the screen ನಾನು ಇವನಿಗೆ ಟ್ರೈನ್ ಮಾಡ್ತೀನಿ, ಆ ಹೀರೋಗೆ ಟ್ರೈನ್ ಮಾಡ್ತೀನಿ. ಆಫ್ the screen hero ಮತ್ತು ಡೈರೆಕ್ಟರ್ ನನಗೆ ಒಂದು ವೀಕ್ ಕಂಪ್ಲೀಟ್ ಬಂದೂಕ್ ಶೂಟ್ ಮಾಡೋದು ಹೇಳ್ಕೊಟ್ರು.
ಹ್ಮ್.
ಸೊ ಆವಾಗ ಧೈರ್ಯ ಬಂತು, ಲೈಕ್ ಶೂಟಿಂಗ್ ಹೋದಾಗ ಈಸಿಯಾಗಿ ಅದನ್ನು ಶೂಟ್ ಮಾಡಿದೆ ನಾನು.
ಸರ್, ನಿಮ್ಮ ರೋಲು ನೋಡಿದಾಗ ಒಂದು ಪೋಸ್ಟರ್ನು ಬಿಟ್ಟಿದ್ರಿ, ಮೂರು ಜನ ನಿಮ್ಮ ಮೇಲೆ ಇರ್ತಾರೆ, ನೀವು ಕೆಳಗಡೆ ಇರ್ತೀರ, ಕೆಳಗಡೆ ಇರೋದು ನೀವೇ ಅಂತ.
ಹೌದು ಸರ್, ಹೌದು
ಸೊ ಅದು ನೋಡಿದಾಗ ಒಂಥರ ಜಾತಿ ವ್ಯವಸ್ಥೆ ಬಗ್ಗೆ ಬರುತ್ತೆ. ಸೊ ಏನು ನಾಲ್ಕು ನಾವು ವರ್ಣ ನೋಡಿದೀವಿ ಅದೆಲ್ಲ ಅದೇ ಅದು ಅದು ಬರುತ್ತೆ, ಅದ್ರ ರೆಫರೆನ್ಸ್ ಇದ್ದಂಗೆ ಅನ್ಸುತ್ತೆ ಮೇಲ್ನೋಟಕ್ಕೆ. ಸೊ ಆ ಥರದ್ದು ಒಂದು ಕ್ಯಾರೆಕ್ಟರ್ ನಿಮ್ಮದು, ಅಂದರೆ ಹಿಂದುಳಿದ ವರ್ಗ ಆ ಥರದ್ದು ಕ್ಯಾರೆಕ್ಟರ್ ನಿಮ್ಮದು ಅಂತ, ಅಂದರೆ ಎಲ್ಲರೂ ನಿಮ್ಮನ್ನು ಶೋಷಣೆ ಮಾಡ್ತಿದ್ದಾರೆ ಅನ್ನೋದು ತೋರಿಸ್ದಂಗಿದೆ ಅದರಲ್ಲಿ.
ಸರ್. ಈ ಈ ಸಿನಿಮಾದಲ್ಲಿ ಸರ್ ನಾನು ಏನೋ ಒಂದು ಸಾಧನೆ ಮಾಡೋಕ್ಕೂ ಅಂತ ಹೋಗ್ತೀನಿ, ಅದನ್ನು ನೋಡಿ ಅಸೂಯೆ ಪಟ್ಟವರು ನನ್ನ ತುಳಿಯೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ.
ಹ್ಮ್.
ಇದು ನೀವು ಜಾತಿ ವ್ಯವಸ್ಥೆ ಪಾಯಿಂಟ್ ಆಫ್ ವ್ಯೂಯಿಂದ ನೋಡ್ತೀರಾ ಅಂತಂದರೆ ನಿಮ್ಗೆ ಅದು ಅನಿಸುತ್ತೆ, ಇಲ್ಲ ಪವರ್ ಪಾಯಿಂಟ್ ಆಫ್ ವ್ಯೂಯಿಂದ ನೋಡ್ತೀರಾ ಅಂತಂದರೆ ಅದು ಅನಿಸುತ್ತೆ, ಇಲ್ಲ ಕ್ಯಾಪಿಟಲಿಸಮ್ ಲೈಕ್ ಶ್ರೀಮಂತ ಬಡವ ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದ್ರು ನಿಮ್ಗೆ ಅದು ಅನಿಸುತ್ತೆ.
ಹ್ಮ್ ಹ್ಮ್
At end of the day ಬುದ್ಧಿ, ಶಕ್ತಿ, ಹಸಿವು, ಇದು ಮೂರು ಒಬ್ಬ ಮನುಷ್ಯನ ಯಾವ ರೀತಿ ತುಳಿಮೆ ತುಳ್ ತುಳುಮೆಗೆ ಒಳಪಡಿಸುತ್ತೆ ಈ ಸೊಸೈಟಿ ಅನ್ನೋದನ್ನು ತೋರಿಸೋದಕ್ಕೆ ಅಂತ ಹೋಗ್ತಾ ಇರೋದು ಸರ್.
ಹ್ಮ್ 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 ಜನರಲ್ ಒಂದು ಪ್ರಶ್ನೆ ಅಂದ್ರೆ, ಇದರಲ್ಲಿ ನೀವು ತುಂಬಾ ಬಡವನ್ ಕ್ಯಾರೆಕ್ಟರ್ ಮಾಡಿದೀರಾ, ಓಕೆನಾ?
ಸರ್ ಹೌದು.
ನಿಮ್ಮ ಮನೆಯೆಲ್ಲ ನೋಡಿದ್ರೆ ತುಂಬಾ ರಿಚ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಯೂಶಲಿ ಕೆಲವೊಬ್ರು ಹೇಳ್ತಾರೆ, ಅಂದ್ರೆ ಅವ್ರಿಗೆ ಬಡತನ ಗೊತ್ತಿಲ್ಲ, ನೋವು ಗೊತ್ತಿಲ್ಲ ಅಂತಂದ್ರೆ ಅದನ್ನ ಹೆಂಗ್ ಸ್ಕ್ರೀನ್ ಮೇಲೆ ತರ್ತಾರೆ ಅಂತ. ನಿಮ್ಗೆ ಅದು ಎಷ್ಟು ಚಾಲೆಂಜಿಂಗ್ ಅಥವಾ ಹೆಂಗ್ ಫುಲ್ಫಿಲ್ ಮಾಡಿದ್ರೆ ಆ ರೋಲ್ನ?
ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಂತ ನಾನು ಯಾವತ್ತೂ ಹೇಳೋಕ್ಕೆ ಹೋಗಲ್ಲ ಸರ್.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ತಂದೆ ತಾಯಿ ಬೆಂಗಳೂರಿಗೆ ಬಂದಾಗಲಿ, ನಾನು ಹುಟ್ಟಿದಾಗಲಿ ಟೆನ್ ಬೈ ಟೆನ್ ಒಂದು ರೂಮಲ್ಲಿ ನಾನು ಹುಟ್ಟಿದಂಥ ಸಂದರ್ಭ ಇದೆ.
ಹ್ಮ್ ಹ್ಮ್ ಓ
ಕಾಲಕ್ರಮೇಣ ಅದು ಅವರ ತಾಕತ್ತು, ನಮ್ಮ ತಂದೆಯವರ ತಾಕತ್ತು, ಅವರ ಶಕ್ತಿ, ಅವ್ರು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜೀವನದಲ್ಲಿ ನಮ್ಮ ಏನಕ್ಕೂ ಕಡಿಮೆ ಮಾಡಲಿಲ್ಲ. ಅದನ್ನು ನೋಡಿದಾಗ, ಈ ಕಥೆನೂ ಕೇಳಿ ಕೇಳಿದಾಗ ತಂದೆ ತಂದೆಯ ಪ್ರಾಮುಖ್ಯತೆ ನನಗೆ ಈ ಕಥೆನಲ್ಲಿ ನಂಗೆ ಅರಿವಾಗಿದ್ದು.
ಹ್ಮ್
ನಮ್ಮ ತಂದೆ ನನ್ನ ಇಷ್ಟು ಚೆನ್ನಾಗಿ ಬೆಳೆಸಿದಾರಲ್ವ, ನಾನೇನು ಕೊಟ್ಟಿದ್ದೀನಿ ನನ್ನ ತಂದೆಗೆ ವಾಪಸ್ಸು ಅಂತ ನನಗೆ ಅವತ್ತು ಅನಿಸಿದ್ದು.
ಹ್ಮ್ ಹ್ಮ್
ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಕಥೆನ ಮಿಸ್ ಮಾಡ್ಕೊಳ್ಳೇಬಾರ್ದು, ಇದು ನನ್ನ ತಂದೆಗೆ ನಾನು ಕೊಡ್ತಿರೋಂಥ ಉಡುಗೊರೆ ಅಂತ ಸುಮಾರು ಜಾಗದಿಂದ ಜಾಗದಲ್ಲಿ ಹೇಳ್ಕೊತ ಬರ್ತಾಯಿದ್ದೀನಿ.
ಹ್ಮ್ ಹ್ಮ್
ಪ್ರೌಡ್ ಅನಿಸುತ್ತೆ ಸರ್.
ಹ್ಮ್
ಸೊ ಅವ್ರು ಕೂಡ ನೀನು ಆ ಪ್ಯಾಂಪರ್ ಮೋಡಿಂದ ಆಚೆಗೆ ಬಾ, ಜೈಲಲ್ಲಿದೆಯಾ ಅಂತ ಅನ್ಕೋ, ಮೂವತ್ತು ದಿನ ಕಷ್ಟಪಡು, ನಾನು ಹೇಳ್ದಂಗೆ ಕೇಳಬೇಕು, ಒಳ್ಳೆ ಜೈಲರ್ ಥರ ನನ್ನ ಕೈದಿ ಥರ ಟ್ರೀಟ್ ಮಾಡಿ.
ಹ್ಮ್
ಅದು ಮಾಡಿರಲಿಲ್ಲ ಅಂದಿದ್ರೆ ಸಿನಿಮಾ ಈ ಥರ ಇಷ್ಟು ಅದ್ಭುತವಾಗಿ ಬರ್ತಾ ಇರಲಿಲ್ಲ. ಇವತ್ತು ಸಿನಿಮಾ ನೋಡೋರಾಗಲಿ, ಟ್ರೈಲರ್ ನೋಡೋರಾಗಲಿ ಮೆಚ್ಚುಗೆ ಕೊಡ್ತಿದ್ದಾರೆ ಅಂತಂದರೆ that is because of director and discipline.
ಹ್ಮ್
ಆ ಡಿಸಿಪ್ಲಿನ್ ಇರಬೇಕು ಸರ್ ಯಾವುದೇ ಕೆಲಸ ಮಾಡಬೇಕಂದ್ರೂ.
ಹ್ಮ್ ಹೌದು ಸರ್, ಈಗ ಪೋಸ್ಟರನ್ನು ಹೀರೋ ಹಿಂದ್ಗಡೆ ಹಂದಿ ಫೋಟೋ ಇದೆ ಅಲ್ಲಿ, ಅಷ್ಟು ದೊಡ್ಡದಾಗಿ ಹಾಕಿದ್ದೀರಾ ಅಂತಂದ್ರೆ ಸಿನಿಮಾದ ಕತೆಗೆ ಏನೋ ತುಂಬಾನೇ ಅದು ಏನೋ ಇರಾಗಿದೆ ಅದರಲ್ಲಿ ವಿಷಯಗಳು. ಸೊ ಏನದು ಹಂದಿ, ಏನು ರೆಫರೆನ್ಸು, ಏನು ತೋರಿಸುತ್ತೆ?
ಅದೇ ಅಷ್ಟೇ ಆ ಪೋಸ್ಟರ್ ಇರೋಂಥ ದೊಡ್ಡದಾಗಿ ಕಾಡ್ತೀನಿ, ಅಷ್ಟೇ ದೊಡ್ಡದಾದ ಪಾತ್ರ ಸಿನಿಮಾ ಒಳಗಡೆ ಇದೆ.
ಹ್ಮ್
ಸೊ ಒಂದೊಳ್ಳೆ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಕೊಡೋಂಥ ಒಂದು ಪಾತ್ರವಾಗಿರುತ್ತೆ ಹಂದಿ ಅಂತ.
ಹ್ಮ್
ಅಂದರೆ ನಾನು ಒಬ್ಬರ ಜೀವನ ಕತೆ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಜೀವನದ ಹವ್ಯಾಸಗಳು ಅಥವಾ ಜೀವನದಲ್ಲಿ ದಿನನಿತ್ಯ ಏನೆಲ್ಲ ಮಾಡ್ತಾರೆ ಅದನ್ನು ನಾವು ಹೇಳಲೇಬೇಕಾಗತ್ತೆ ಗ್ರೌಂಡ್ ಫ್ಲೋರ್ ಸೆಟಪ್ಪಲ್ಲಿ.
ಹ್ಮ್ ಹ್ಮ್
ಸೊ ಆ ಹಂತದಲ್ಲಿ ಅದು ಕೂಡ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ ಸ್ಕ್ರಿಪ್ಟಲ್ಲಿ.
ಹ್ಮ್ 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 ಈಗ ಸಿನಿಮಾಗಳಲ್ಲಿ ಪ್ರಾಣಿಗಳನ್ನು ಯೂಸ್ ಮಾಡೋದು ತುಂಬ ಕಷ್ಟ ಅಂತ ಕೇಳ್ತಾ ಇರ್ತೀವಿ, ಅವಾಗ ಅವಾಗ ಡೈರೆಕ್ಟರ್ಗಳು ಹೇಳ್ತಾ ಇರ್ತಾರೆ. ಸೊ ಆ ಪರ್ಮಿಷನ್ನಿಂದ ಹಿಡಿದು ಮತ್ತೆ ಅದು ಅದನ್ನ ಆ್ಯಕ್ಟಿಂಗ್ ಮಾಡಿಸ್ಬೇಕು, ಅದನ್ನ ಬಳಸ್ಕೊಬೇಕಂದ್ರೆ ತುಂಬ ಕಷ್ಟ. ಸೊ ಏನೇನು ಎದುರಾಯ್ತು ನಿಮಗೆ ಕಷ್ಟಗಳು?
ತುಂಬ ಅದು ತುಂಬ ಅಂದರೆ ಸಿ ನಂದು ಶೂಟ್ ಮುಗ್ದು ಎರಡು ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಹದಿನಾಲ್ಕಕ್ಕೆ ನನ್ನ ಶೂಟಿಂಗ್ ಮುಗಿದಿದ್ದು.
ಹ್ಮ್ ಹ್ಮ್
ಬಿಫೋರು ಕಾಂತಾರ, ಬಿಫೋರ್ ಕಾಟೇರ ನನ್ನ ಸಿನಿಮಾ ಶೂಟಿಂಗ್ ಮುಗ್ದೋಗಿರುತ್ತೆ ಎರಡು ವರ್ಷದ ಹಿಂದೆ. ಸೊ ಅದನ್ನು ಸಿ ಜಿ ಒಳಗಡೆ ತುಂಬ ರಿಯಲಿಸ್ಟಿಕ್ಕಾಗಿ ಬರಬೇಕು, ತುಂಬ ರಿಯಲಿಸ್ಟಿಕ್ ಆಗಿರಬೇಕು ಅಂತೇಳಿ ನೀವು ಸಿ
ಅಂದರೆ ರಿಯಲ್ ಅಂತೀಯಲ್ಲ, ಸಿ ಜಿ
ಅಲ್ಲ, ಸಿ ಜಿ
ಜಿ ಅಂದೇನೆ ನಿಮಗೆ ಈವನ್ ಟ್ರೈಲರಲ್ಲಿ ನೋಡಿದ್ರು ಕೂಡ ನಿಮಗೆ ತುಂಬ ಜೈಂಟಾಗಿ ತುಂಬ ರಿಯಲಾಗಿ ಕಾಣುತ್ತೆ ಸಿ ಜಿ ವರ್ಕ್ ಪ್ರತಿಯೊಂದು ಅಷ್ಟೇ.
ರಿಯಲ್ ಆಗಿ ಕಾಣಿಸುತ್ತೆ.
Not only ಅದಂತಲ್ಲ, ಕೆಲವೊಂದು ಕಡೆ ಆ ಪೋಸ್ಟಲ್ಲಿ ಕಾಣೋಂಥ ಮನೆ ಇರ್ಬೋದು, ಆ ಮನೆ ನಿಮ್ಗೆ ಆ ಥರ ಇಲ್ಲ, ಆ ಮಾಡಿ ಮನೆ ಅದೆಲ್ಲ set extension actually C G ಒಳಗಡೆ ಸೆಟ್ ಎಕ್ಸ್ಟೆನ್ಷನ್ ಮಾಡಿರೋದು. ಇನ್ನೂ ತುಂಬ ಇದೆ ಸೆಟ್ ಎಕ್ಸ್ಟೆನ್ಷನ್ ಮಾಡಿರೋ ಅಂಥದ್ದು. ಸೊ ಅದಕ್ಕೆಲ್ಲ ನೀವು ತುಂಬ ಟೈಮ್ ತೊಗೊಳ್ತು. ನನಗೆ ಒಂದು ಓನ್ಲಿ ಒಂದು ರೀಸನ್ ಏನಂದರೆ ರಿಯಲಿಸ್ಟಿಕ್ ಆಗಿರಬೇಕು. ನಾನು ನಾನು ಹೇಳ್ತಾ ಇರೋದು ಡಾರ್ಕ್ ಆ್ಯಕ್ಷನ್ ಹೇಳ್ತಾ ಇದ್ದೀನಿ, ತುಂಬ ನೈಜವಾಗಿರಬೇಕು, ಎಲ್ಲೂ ಕೂಡ ಸಿ ಜಿ ಅಂತ ಗೊತ್ತಾಗಬಾರ್ದು ಅಂತ. ಸಿ ನೀವು ಸಿನಿಮಾ ಟ್ರೈಲರ್ ನೋಡಿದ್ರೆ ತುಂಬ ಸಿ ಜಿ ಶಾರ್ಟ್ಸ್ ಇದೆ, ಬಟ್ ಯಾರಿಗೂ ಅದು ಸಿ ಜಿ ಅಂತ ಗೊತ್ತಾಗಲ್ಲ, ಅಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದೀನಿ. ಹಾಗಾಗಿ it's take time. Especially ಒಂದು ಪಾರ್ವಾಳದ ದೃಶ್ಯ ಶೂಟ್ ಮಾಡ್ತಾ ಇರ್ತೀನಿ, ಹೀರೋನ ಸಮಥಿಂಗ್ ಅದು ಕಾನ್ಸೆಪ್ಚುಯಲ್ ಮೆಟಫರಿಕ್ ಶಾಟು ಕಟ್ಟಾಕಿರುತ್ತೆ ಒಂದು ಚೇರ್ ಮೇಲೆ, ಒಂದು ಪಾರ್ವಾಳ ಒಂದು ಫೇಸ್ ಮೇಲೆ ಹಾರ್ಕೊಂಡು ಹೋಗಬೇಕು, ಬರ್ತಾ ಇಲ್ಲ ನನಗೆ ಶಾರ್ಟ್, ಅದು ಆಗ್ತಾ ಇಲ್ಲ. ಅದೊಂದು ತುಂಬ ಅಂದರೆ ಪ್ರಾಣಿಗಳ್ನ ಹೇಗೆ ಸಿ ಸಿ ಜಿ ಒಳಗಡೆ ತೊಗೊಳೋದು ಬಿಡಿ, ಅದು ಹೇಗೆ ಬೇಕಾದ್ರೂ ಅದು ಆರಿಸ್ಬೋದು, ಅದು ಹಾರ್ಕೊಂಡೋಗಿ ಡ್ಯಾನ್ಸ್ ಮಾಡೋ ಥರ ಎಲ್ಲ ತೋರಿಸ್ಬೋದು ಸಿ ಜಿನಲ್ಲಿ. ಬಟ್ ಅದು ರಿಯಲಿಸ್ಟಿಕ್ಕಾಗಿ ಮಾಡ್ಬೇಕಾದ್ರೆ ತುಂಬ ಚಾಲೆಂಜಿಂಗ್ ಅನ್ನಿಸ್ತು. Finally I took the shot, ಅದು ಹೋಯ್ತು. ಅದು ಫೈನಲಿ ಒಂದು ನಾಲ್ಕು ಪಾರಿವಾಳಗಳು ಹಿಡ್ಕೊಂಡು ಆ ಪಾರಿವಾಳಗಳನ್ನ ಬಿಟ್ಟು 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 ಒಂದೊಂದು ಸರಿ ಈ ಕಡೆ ಹೋಗೋದು, ಒಂದು ಸರಿ ಹಿಂಗೆ ಹೋಗೋದು, ಒಂದು ಸರಿ ಹೊಡ್ಕೊಂಡು ಹೋಗೋದು. ಬಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಒಳಗಡೆ ಅದು ಜಸ್ಟ್ ಅದು ಫ್ಲೈ ಆಗಿ ಫ್ಲೈ ಆಗಿ ಫ್ಲೈ ಆಗಿ ಫ್ಲೈ ಆಗಿ ಹಿಂಗೆ ಹೋಗುತ್ತೆ. ಅದು ಅದು the best shot ಅದು, ಆ ಪ್ರಾಣಿಗಳ ಜೊತೆ ಮಾಡೋಂಥದ್ದು.
ಮೇಡಮ್, ಈಗ ಒಂದು ಶಾರ್ಟ್ ಒಂದು ಸೀನ್ ನೋಡಿದೆ ನಾನು, ಅಂದರೆ ಚಿಕ್ಕದಾಗಿ ಬಂದ ಟ್ರೈಲರಲ್ಲಿ ಯಶ್ ಶೆಟ್ಟಿ ಅವರು ನಿಮ್ಮದು ಕಾಂಬಿನೇಷನ್ ಸೀನು, ನಿಮ್ಮ ಮೇಲೆ ಅವರು ದೌರ್ಜನ್ಯ ಮಾಡೋ ಥರದ್ದು ಏನೋ ಒಂದು ಸೀನು. ಎಕ್ಸ್ಪೆಷಲಿ ಆ ಸೀನ್ ಪರ್ಫಾರ್ಮೆನ್ಸ್ ಹೆಂಗಿತ್ತು, ಏನು?
ಎಸ್, ಪರ್ಫಾರ್ಮೆನ್ಸ್ ಅಂದರೆ ಯಶ್ ಶೆಟ್ಟಿ ಅವರು ಒಳ್ಳೆ perform I mean is very good performer. So like ಮುಂಚೆನೇ ಒಂದು ಮಾನಿಟರ್ ಮಾಡ್ಕೊಂಡು ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಅವರು ಕೂಡ ಹೇಳಿದ್ರು, ಹೀಗೆ ಇರಬೇಕು ಶಾರ್ಟ್ ಅಂತ. ಸೊ ಆ ಪಾತ್ರಕ್ಕೆ ಬೇಕಾಗಿತ್ತು, ಅದು ಒಂದು ಸೀನ್ ನೆಸೆಸಿಟಿ ಇತ್ತು. Because ಒಂದು ಹೀರೋ ಆಗಿ ಆವಾಗಲೇ ಅವರು ಅವ್ರಿಗಿರೋ ಒಂದು ಒಳಗಡೆ ಇರೋಂಥ ಒಂದು ಕೋಪ ಆಗಲಿ ಧೈರ್ಯ ಆಗಲಿ ಹೊರಗೆ ಬರುವಂಥದ್ದು ಇರ್ಬೋದು. ಸೊ ನಾನು ಆ ದ್ರಾವಿಡ್ ಅಂತ ಕೂಗೋದಿದೆಯಲ್ಲ ಟ್ರೈಲರ್ನಲ್ಲಿ, ಸೊ ಅಲ್ಲಿಂದನೇ ಸ್ವಲ್ಪ ಟ್ವಿಸ್ಟ್ ಕೂಡ ಆಗುತ್ತೆ ಕತೆನಲ್ಲಿ, ಸಿನಿಮಾ ನೋಡಬೇಕು ನೀವು ಅದು. ಸೊ ಆ ಒಂದು ಪಾತ್ರ, ಅದೊಂದು ಸೀನ್ ಬೇಕಾಗಿತ್ತು, ಅವಶ್ಯಕತೆ ಇದ್ದ ರೀಸನ್ಗೋಸ್ಕರ ಅದನ್ನು ಮಾಡಿದೆ.
ರೋಲ್ ಹೆಸರೇನು? ದ್ರಾವಿಡ್,
ರಾಹುಲ್ ದ್ರಾವಿಡ್ ಅಂತ.
ರಾಹುಲ್
ಆದರೆ ಹೌದು.
ರಾಹುಲ್ ದ್ರಾವಿಡ್ ಅಂತ. ಓ, ಏನು ಸರ್ ಅದು? ಕ್ರಿಕೆಟ್ ಅಂದ್ರೆ ಇಷ್ಟನಾ ಅವ್ರಿಗೆ ಅಥವಾ?
ಅಂದರೆ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿದ್ದೇನೆ. ಅವನು ವಾಲಿಬಾಲ್ ಪ್ಲೇಯರು, ಅದು ತುಂಬ ಡೀಟೇಲಿಂಗಾಗಿ ಹೇಳಿಲ್ಲ, ವಾಲಿಬಾಲ್ ಆಡ್ತಾ ಇರ್ತಾನೆ, ಫಿಸಿಕಲ್ ಡಿಪ್ಲೊಮಾ ಮುಗಿಸಿರ್ತಾನೆ, ಪಿ ಟಿ ಮಾಸ್ಟರ್ ಆಗಬೇಕು ಅಂತ ಟ್ರೈ ಮಾಡ್ತಾ ಇರ್ತಾನೆ. ಸೊ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಗೆ ಇರಲಿ ಅಂತ ಒಂದು ವ್ಯೂನಲ್ಲಿ ರಾಹುಲ್ ದ್ರಾವಿಡ್, ಇನ್ನೊಂದು ವ್ಯೂನಲ್ಲಿ ನೀವು ಸಿನಿಮಾ ನೋಡಿದ್ರೆ ಯಾಕೆ ರಾಹುಲ್ ದ್ರಾವಿಡ್ ಇದ್ದೆ, ದ್ರಾವಿಡ್ ಅಂತ ಯಾಕಿಟ್ಟೆ ಅಂತ ಗೊತ್ತಾಗುತ್ತೆ.
ರಾಹುಲ್ ಅನ್ನೋದು ಬೇರೆ ಟ್ರೆಂಡಲ್ಲಿ ಐತೆ ಈಗ.
ಅಳ್ಳಾಡ್ಸು ರಾಹುಲ.
ಬೆಳ್ಳುಳ್ಳಿ ಕಬಾಬ್.
ಹಾಂ, ಹೌದು
ಸರ್, ಈಗ ಸಿನಿಮಾದಲ್ಲಿ ಇನ್ನೊಂದು ಇಷ್ಟ ಆಗಿದೆ ಏನು ಅಂತಂದರೆ, ನೀವು ಹೀರೋ ಆಗಿದ್ದೀರಾ, ಬಟ್ ತುಂಬ ರೋಲ್ಸು ತುಂಬ ಹೈಲೈಟ್ ಆಗ್ತಾ ಇದೆ.
ಸರ್, ಹೌದು
ಹೀರೋ ಮಾತ್ರ ಹೈಲೈಟ್ ಆಗ್ತಾ ಇಲ್ಲ, ಇಲ್ಲಿ ತುಂಬ ರೋಲ್ಗಳು ಹೈಲೈಟ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನಮ್ಮ ಟ್ರೈಲರ್ ಲಾಂಚ್ ಈವೆಂಟಲ್ಲಿ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ನಾವು ವೆಯ್ಟೇಜ್ ಕೊಡಬೇಕು.
ಹ್ಮ್ ಹ್ಮ್
ಅದು ಈ ಕತೆ ಕೇಳ್ತಾ ಇತ್ತು. ಆ ಪಾತ್ರಗಳು ಆ ಕೆಲಸ ಮಾಡಿದ್ರೇ ಹೀರೋಗೆ ಅನ್ನೋದು ಒಂದು ಹೆಸರು ಬರೋದಾಗಲಿ, ಅದಕ್ಕೆ ಸಿಗಬೇಕಾಗಿರೋ ಪ್ರಾಮುಖ್ಯತೆ ಬೇರೆ ಪಾತ್ರಗಳ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ.
ಹ್ಮ್
ಈಗ ಉದಾಹರಣೆ, ನೀವು K G F chapter one ತೊಗೊಂಡ್ರೆ ಸುಮಾರು ಪಾತ್ರಗಳು ಬರ್ತವೆ.
ಹೌದು
ಆದರೆ ಹೋಗ್ತಾ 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 ಸ್ಕ್ರ್ಯಾಚಲ್ಲಿ ಝೀರೋ ಅಲ್ಲಿರೋವಂಥ ಒಂದು ಪಾತ್ರ, ಹೀರೋ ಪಾತ್ರ ಆ ಆ ಲೆವೆಲ್ಗೆ ಹೋಗಿ ಕೂತ್ಕೊಳ್ಳೋದಕ್ಕೆ ಅಷ್ಟು ಪಾತ್ರಗಳು ಸಹಾಯ ಆಗುತ್ತೆ.
ಹೌದು.
ಅದಕ್ಕೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಡೈರೆಕ್ಟರ್.
ಹ್ಮ್ ಹ್ಮ್ ಹ್ಮ್
ಆ ಪ್ರಾಮುಖ್ಯತೆ ಇರೋದಕ್ಕೇ ಹೀರೋ ಪ್ರಾಮುಖ್ಯತೆ ಸಿಕ್ಕಿದೆ ಸಿನಿಮಾದಲ್ಲಿ.
ಹ್ಮ್ ಸರ್, ಇನ್ನೊಂದು ಈ ಥರದ್ದು ಸಿನಿಮಾಗಳಿಗೆ ಒಂದು ಸಪೋರ್ಟ್ ಅಂತ ಬೇಕಾಗಿರುತ್ತೆ, ಸ್ಟಾರ್ ಸಪೋರ್ಟ್ ಅಂತ. ಧ್ರುವ ಅವರು ನಿಮ್ಮ ಸಿನಿಮಾದ್ದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು ಅನ್ಸುತ್ತೆ.
ಹೌದು,
ಸೊ ಅವ್ರ ಬಗ್ಗೆ ಏನಂದ್ರು ಅವ್ರು ನೋಡಿ?
ತುಂಬ ಖುಷಿ ಆಯಿತು ಧ್ರುವಣ್ಣಗೆ.
ಹ್ಮ್
ನಾನು ತುಂಬ ಬಿಗ್ thanks ಹೇಳ್ತೀನಿ ಧ್ರುವಣ್ಣಗೆ. ಯಾಕಂದರೆ ಒಂದು ಹೊಸಬ್ರು ಸಿನಿಮಾ ಈ ಥರ ಹಿಂಗಿದೆ ಅಂತ ಹೇಳ್ಬಿಟ್ಟು, ಸೊ ನಾನು ಡಾರ್ಲಿಂಗ್ ಅನಿಲ್ ಕಮ್ಯುನಿಕೇಟ್ ಮಾಡಿದ ತಕ್ಷಣ ಅವರೇ ಟೀ ಟೀಸರ್ ತೋಡ್ತಾರೆ, ಟೀಸರ್ ನೋಡಿ ಕರಿ ಕರಿ ಟೀಮ್ ಕರಿ ಅಂತಾರೆ.
ಹ್ಮ್
ನೋಡ್ತಾರೆ, ನೋಡಿದ ತಕ್ಷಣ ಖುಷಿ ಆಗ್ತಾರೆ. ಅವ್ರಿಗೆ ಹೇಳ್ತೀನಿ, ಅಣ್ಣ ಕೊರಟಗೆರೆಯಲ್ಲಿ ಮಾಡಿದ್ರು, ಹಾಂ ನಮ್ಮೂರು, ಅವ್ರದ್ದು ಅಲ್ಲಿನೇ ಹತ್ರ ಊರು ಧ್ರುವಣ್ಣದು, ನಮ್ಮೂರು ಪ ಪಕ್ಕನೇ.
ಹ್ಮ್
ಸೊ ತುಂಬ ಖುಷಿ ಪಡ್ತಾರೆ. ಅವ್ರು ಹೇಳ್ತಾರೆ, ನಾನು ಸುತ್ತಮುತ್ತ ಏನೋ ನಡೀತಾ ಇದೆ, ಅದನ್ನು ನಾನು ನೋಡ್ತಾ ಇದ್ದೀನಿ, ಏನೋ ಫೀಲ್ ಆಗ್ತಾ ಇದೆ, ತುಂಬ ಕಲ್ಟಾಗಿದೆ, ತುಂಬ ಆರಾಧಿಸಿ ಮಾಡಿದ್ದೀರ. ಅಂದರೆ ಅದಕ್ಕೆ ಕಲ್ಟ್ಗೆ ಕಲ್ಟ್ ಕ್ಯಾಟಗರಿಗೆ ಫಾರ್ಮುಲಾಸ್ ಬೌಂಡ್ರೀಸ್ ಇರಲ್ಲ, ಆರಾಧಿಸೋದು ಮಾಡ್ತಾರೆ.
ಹ್ಮ್
ಸಿ ಅನುರಾಗ್ ಕಶ್ಯಪ್ ಅವರದು, ನಮ್ಮ ರಾಜ್ ಬಿ ಶೆಟ್ಟಿ ಅವರು ಆಗ್ಬೋದು, ಆ ಆ ಟೈಪ್ ಆಫ್ ಸಿನಿಮಾಗಳು ಮಾಡ್ತಾರೆ. ಆ ಟೈಪ್ ಆಫ್ ಸಿನಿಮಾ ಇದೆ, ತುಂಬ ಒಳ್ಳೇದಾಗಲಿ, ಚೆನ್ನಾಗಿದೆ ಅಂತೇಳಿ ವಿಶ್ ಮಾಡಿದ್ರು.
ಹ್ಮ್
ನಾನು ಸೊ ಒಂದು ಬಿಗ್ thanks ಹೇಳ್ತೀನಿ. ಅದ್ರ ಜೊತೆ ನಮಗೆ ಪಾರಂಜಿತ್ ಅಣ್ಣ ಆಗ್ಬೋದು, ವಸಿಷ್ಠ ಸಿಂಹಣ್ಣ ಆಗ್ಬೋದು, ಯಾಕಂದರೆ ಅವರು ನಮಗೆ ಟೀಸರ್ನ ಲಾಂಚ್ ಮಾಡಿಕೊಡ್ತಾರೆ.
ಪಾರಂಜಿತ್ ಅವರು ಮಾಡಿದ್ರು.
ಪಾರಂಜಿತ್ ಅವರು ತಮಿಳ್ ಡೈರೆಕ್ಟ್ರು ಪಾರಂಜಿತ್ ಅವರು, ಅವರು ಕೂಡ ನೋಡಿ ತುಂಬ ಖುಷಿ ಪಡ್ತಾರೆ. ನಮ್ಮ ಕೋಟ್ಕನಹಳ್ಳಿ ರಾಮಣ್ಣ ಅಂತ ಮತ್ತು ನಮ್ಮ ಹೀರೋಯಿನ್ ಅನುಷಾ, ಇಬ್ಬರಿಂದನೂ ನನಗೆ ಪಾರಂಜಿತ್ ಅವ್ರ ಕಮ್ಯುನಿಕೇಷನ್ ಆಗುತ್ತೆ.
ಹ್ಮ್
ಸೊ ಅಲ್ಲಿಂದ ಅವರು ಟೀಸರ್ ನೋಡಿ ತುಂಬ ಖುಷಿಪಟ್ಟು, ಇಲ್ಲ ನಾನು ಇದನ್ನು ಟೀಸರ್ ಲಾಂಚ್ ಮಾಡ್ತೀನಿ ಅಂತ ಅವರು ಟ್ವಿಟ್ಟರಲ್ಲಿ ಟಿ ಟ್ರೈಲರ್ ಲಾಂಚ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಸೊ ಅದ್ರ ಜೊತೆ ನಾನು ತುಂಬ ಬಿಗ್ thanks ಯಾರಿಗೆ ಹೇಳಬೇಕು ಅಂದರೆ ಡಿ ಬಾಸ್ಗೆ ಹೇಳಬೇಕು, ದರ್ಶನ್ ಅವ್ರಿಗೆ.
ಹ್ಮ್
Because of Kaatera. Kaatera ಅನ್ನೋ ಒಂದು ಸಿನಿಮಾ ಬಂದು, ಈ ಜಾತಿ ವ್ಯವಸ್ಥೆಯ ಒಂದು ಸಿನಿಮಾ ಬಂದು ನಮಗೆ ಸೂಪರಾಗಿ ಒಂದು ಗ್ರೌಂಡ್ ಫ್ಲೋರ್ ಮಾಡಿಕೊಡ್ತು, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡ್ತು. ಇಲ್ಲ ಈ ಥರ ಸ್ಕ್ರಿಪ್ಟ್ಗಳನ್ನ ತೊಗೊಳ್ತಾರೆ ಬಾ ಅಂತ.
ಹ್ಮ್
ಸೊ ನಮಗೆ ತುಂಬ ಒಂದು ವಾಮ್ welcome ಅನ್ಕೋಬೋದು ಆ ಸಿನಿಮಾಯಿಂದ. ಸೊ ನಾನು ತುಂಬ ಹ್ಯಾಟ್ಸ್ ಆಫ್ ಹೇಳ್ತೀನಿ ಡಿ ಬಾಸ್ಗೆ, ಆ ಟೈಪ್ ಆಫ್ ಸ್ಕ್ರಿಪ್ಟ್ನ ನೀವು ಸೆಲೆಕ್ಟ್ ಮಾಡಿದ್ದಕ್ಕೆ. ತರುಣ್ ಕಿಶೋರ್ ಅವ್ರಿಗೆ ತುಂಬ thanks ಹೇಳ್ತೀನಿ, ಅದನ್ನು ತುಂಬ ನೀಟಾಗಿ ಎಕ್ಸಿಕ್ಯೂಟ್ ಮಾಡಿ ಒಂದು ಸಕ್ಸಸ್ಫುಲಿ ತೊಗೊಂಡೋಗಿದ್ದಕ್ಕೆ. ಇಡೀ ಕಾಟೇರ ಇಡೀ ಟೀಮ್ಗೆ ನಾನು ತುಂಬ thanks ಹೇಳ್ತೀನಿ.
ಹ್ಮ್ ಮೇಡಮ್, ಈ ಥರದ್ದೊಂದು ದೊಡ್ಡ ಸಿಕ್ಕಿದ್ದು ಎಷ್ಟು ಖುಷಿ ಆಯ್ತು ನಿಮಗೆ?
ಡೆಫಿನೆಟ್ಲಿ ತುಂಬ ಖುಷಿ ಆಗುತ್ತೆ, because being a stars ಅವರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು. ಆ್ಯಂಡ್ ಅವ್ರ ಮಾತುಗಳು ಇರುತ್ತಲ್ವ, ನಾವು ನಾವು ಕೂಡ ಸ್ಕ್ರ್ಯಾಚಿಂದಲೇ ಶುರು ಮಾಡ್ಕೊಂಡು ಬಂದಿದ್ದೀವಿ. ಅಟ್ಲೀಸ್ಟ್ ನೀವು ಸಿನಿಮಾಗಳು ಮಾಡ್ತಾ ಇದ್ದೀರಾ, ನಮ್ಮ ಟೈಮಲ್ಲೆಲ್ಲ ನಮಗೆ ಒಂದು ಕ್ಯಾರೆಕ್ಟರ್ ಸಿಗಬೇಕು ಅಥವಾ ಸೀರಿಯಲ್ ಮಾಡಬೇಕನ್ನೋದೇ ತುಂಬ ಕಷ್ಟ ಆಗ್ತಾಯಿತ್ತು.
ಹ್ಮ್
ಸೊ ನಿಮಗೆ ಸಿನಿಮಾಗಳು ಸಿಗ್ತಾ ಇದೆ ಅನ್ನೋದೇ ಖುಷಿ ಆಗುತ್ತೆ ಅಂತ ಹೇಳಿ ಅವ್ರು ಸಪೋರ್ಟ್ ಮಾಡೋದಿದೆಯಲ್ಲ, ತುಂಬ ಖುಷಿ ಆಗುತ್ತೆ.
ಹ್ಮ್
ಸೊ ಅವ್ರು ಮಾಡೋ ಇವತ್ತಿನ ಸಪೋರ್ಟ್ ನಾಳೆ ಎಲ್ಲ ನಾವುಗಳು ಫ್ಯೂಚರ್ ಸ್ಟಾರ್ಸ್ ಆಗೋದಕ್ಕೆ ಒಂದು ದಾರಿದೀಪ.
ಹ್ಮ್ ಸರ್, ಈಗ ಫೈನಲಿ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತಿದೆ ಸಿನಿಮಾ, ಫೈನಲ್ ಆಗಿ ಏನು ಹೇಳ್ತೀರಾ?
ಹೌದು ಸರ್. ನಾವು ಕೂಸುಗಳಿದ್ದಂಗೆ ಸರ್, ಅಭಿಮಾನಿ ದೇವ್ರುಗಳು ಅನ್ನೋರು ತಂದೆ ತಾಯಿ ಇದ್ದಂಗೆ. ನಾವು ಅವ್ರ ಮಡ್ಲಿಗೆ ಹೋಗ್ತೀವಿ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು. ಇನ್ನು ಅವರು ನಮ್ಮನ್ನು ಎಷ್ಟು ಚೆನ್ನಾಗಿ ತಪ್ಕೊತಾರೆ ಅನ್ನೋದು <laughs> ಅವ್ರಿಗೆ ಬಿಟ್ಟಿರೋದು. ಇದೇ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಮ್ಮ ಚಿತ್ರ dhairyam sarvatra sadhanam ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬರ್ತಾ ಇದೆ. ಹರಸಿ ಹಾರೈಸಿ ಪ್ರೀತಿಸಿ, ಇದೇ ಥರ ಸದಾ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ, ಆಶೀರ್ವಾದ ನಮ್ಮ ಮೇಲೆ ಇರಲಿ. ಎಲ್ಲರೂ ಬಂದು ಸಿನಿಮಾ ನೋಡಿ.
Thank you sir, thank you madam, ಒಳ್ಳೇದಾಗಲಿ
Thank you,
Thank you.
ಸಿನಿಮಾಗೆ.
thank you sir, thank you very
Thank you.
Thank you.
much.